Darshan and ಗ್ಯಾಂಗ್ನ ಕ್ರೂರತೆ, ಕರಾಳತೆ, ಕ್ರೌರ್ಯದ ಕೊಲೆ ದೃಶ್ಯಗಳು ಸಿಸಿಟಿವಿಯಲ್ಲೂ ಕೂಡ ಸೆರೆಯಾಗಿದ್ವಂತೆ. ಆ ದೃಶ್ಯವನ್ನ ಮೊದಲು ನೋಡಿದ್ದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತೆ. ಭೀಕರ ದೃಶ್ಯವನ್ನ ನೋಡಿ ಸಿಎಂ ಇವರೇನು ಮನುಷ್ಯನ ರಾಕ್ಷಸನ ಅಂತ ಕೂಡ ಪ್ರಶ್ನಿಸಿದ್ರಂತೆ. ಇನ್ನೊಂದು ಕಡೆ ದರ್ಶನ್ ಗ್ಯಾಂಗ್ನ ಕರಾಳತೆಯನ್ನ ಬೆಂಗಳೂರು ಪೊಲೀಸ್ ಕಮಿಷನರ್ ಅನಾವರಣ ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ದರ್ಶನ್ ಮೇಲೆ ಎರಡನೇ ಮರ್ಡರ್ ಕೇಸ್ ಬುಕ್ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವವಾಗಿದೆ.
ದರ್ಶನ್ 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 ಒಂದು ವಾರದಿಂದ ದರ್ಶನ್ ಅಟ್ಟಹಾಸದ ಸುದ್ದಿಗಳನ್ನು ನಾವು ತೋರಿಸ್ತಾನೆ ಇದ್ದೀವಿ. ದರ್ಶನ್ ಕ್ರೈಮ್ ಡೈರಿಗಳನ್ನು ಹಾಕ್ತಿದ್ದೀವಿ. ಆದರೂ ದಿನಕ್ಕೊಂದು ಕ್ರೈಮ್ ಕಹಾನಿಗಳು ಹೊರಗೆ ಬರ್ತಾನೆ ಇವೆ. ಹಲ್ಲೆ, ನಿಂದನೆ, ದೌರ್ಜನ್ಯಗಳು ಒಂದಾ ಎರಡ. ಸಿನಿಮಾದವರ ಜೊತೇನೂ ಜಗಳ, ಮನೆಯವರ ಜೊತೇನೂ ಜಗಳ, ಹೆಂಡತಿ, ಸ್ನೇಹಿತರು, ಬಂಧು ಬಳಗ ಎಲ್ಲರ ಜೊತೆನೂ ಜಗಳ ಮಾಡಿಕೊಂಡೇ ಕುಖ್ಯಾತಿ ಪಡೆದಿದ್ದ ವ್ಯಕ್ತಿ. ಆದರೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಯಾವ ಮಟ್ಟಿಗೆ ರಾಕ್ಷಸಿತನ ಮೆರೆದಿದ್ದ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಒಂದು ಕ್ಷಣ ಅವಕ್ಕಾಗಿ ಹೋಗಿದ್ರು. ದರ್ಶನ್ ಕ್ರೌರ್ಯದ ವಿಡಿಯೋ ನೋಡಿದ್ರಂತೆ ಸಿಎಂ. ಮನುಷ್ಯನ ರಾಕ್ಷಸನ ಒದ್ದು ಒಳಗಾಕಿ ಅಂದ್ರಂತೆ. ಜೂನ್ ಹತ್ತು ಸೋಮವಾರ ಸಂಜೆ ವೇಳೆಗೆ ದರ್ಶನ್ ರೇಣುಕಾಸ್ವಾಮಿ ಮೇಲೆ ನಡೆಸಿದ್ದ ಹಲ್ಲೆಯ ದೃಶ್ಯಗಳೂ ಸಿಕ್ಕಿತ್ತು. ಇದನ್ನ ಪೊಲೀಸರು ಮೊದಲು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಿಗೆ ಕೊಟ್ಟರು. ದರ್ಶನ್ ಬಂಧಿಸಿದ್ರೆ ದೊಡ್ಡ ಗಲಾಟೆ ಆಗುವ ಆತಂಕನೂ ಇತ್ತು. ಹೀಗಾಗಿ ಪೊಲೀಸರು ಮೊದಲು ಸರ್ಕಾರದ ಗಮನಕ್ಕೆ ತಂದ್ರು. ಸಿಸಿಟಿವಿ ದೃಶ್ಯಗಳನ್ನ ಮೊದಲು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ತೋರಿಸಿದ್ರಂತೆ. ರೇಣುಕಾಸ್ವಾಮಿ ಮೇಲೆ ದರ್ಶನ್ ಜೊತೆ ಆತನ ಪುಡಾಂಗ್ ಗ್ಯಾಂಗ್ ಹಲ್ಲೆ ಮಾಡಿದ್ದ ದೃಶ್ಯಗಳನ್ನ ಸಿಎಂ ನೋಡಿ ಒಂದು ಕ್ಷಣ ಶಾಕ್ ಆದ್ರಂತೆ. ಏನ್ರಿ ಇದು, ಇಷ್ಟು ಭೀಕರವಾಗಿದೆಯಲ್ರಿ? ಇವನೇನ್ ಮನುಷ್ಯನ ರಾಕ್ಷಸನ? ಯಾವುದೇ ಕಾರಣಕ್ಕೂ ಇವನನ್ನ ಬಿಡಬೇಡಿ. ದರ್ಶನ್ ಆಗ್ಲಿ ಯಾರೇ ಆಗ್ಲಿ ಒದ್ದು ಒಳಗಾಕಿ, ಎಲ್ಲರನ್ನೂ ಹೆಡೆಮುರಿ ಕಟ್ಟಿ ಒದ್ದು ಒಳಗ್ ಕಳಿಸಿ. ಲೀಗಲ್ ಆಗಿ ಏನ್ ಕ್ರಮ ಆಗಬೇಕೋ ಆಗ್ಲಿ. ಯಾರಾದ್ರೂ ಪ್ರೆಷರ್ ಹಾಕಿದ್ರೆ ನನ್ನ ಗಮನಕ್ಕೆ ತನ್ನಿ. ಹೀಗೆ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ದಯಾನಂದ್ ಅವರಿಗೆ ಸಿಎಂ ಸಿದ್ದರಾಮಯ್ಯ ಸೂಚನೆ ಕೊಟ್ಟಿದ್ರಂತೆ. ಸಿಎಂ ಸೂಚನೆ ಕೊಟ್ಟ ಮರುದಿನವೇ ದರ್ಶನ್ ಜೊತೆ ಆತನ ಕಿರಾತಕ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಿದ್ರು. ದರ್ಶನ್ ಬಂಧನ ಮಾಡಿದ ಮರುದಿನವೇ ಗೃಹ ಸಚಿವ ಜಿ ಪರಮೇಶ್ವರ್ ಅವರನ್ನು ಭೇಟಿ ಮಾಡಿ ಕಮಿಷನರ್ ದಯಾನಂದ್ ಸಿಸಿಟಿವಿ ದೃಶ್ಯ ತೋರಿಸಿ ವಿವರಣೆಯನ್ನೂ ಕೊಟ್ಟಿದ್ರು. ದರ್ಶನ್ ಕ್ರೌರ್ಯದ ಕಥೆ ಬಿಚ್ಚಿಟ್ಟ ಕಮಿಷನರ್. ದರ್ಶನ್ ಬಂಧನ ಆಗಿ ಇವತ್ತಿಗೆ ಎಂಟು ದಿನ ಆಯಿತು. ಎಂಟು ದಿನದಲ್ಲಿ ಇಲ್ಲಿವರೆಗೂ ಡಿ ಗ್ಯಾಂಗ್ನ ಹೇಯ ಕೃತ್ಯದ ಬಗ್ಗೆ ಮಾಧ್ಯಮಗಳು, ಪತ್ರಿಕೆಗಳು ಸಾಕಷ್ಟು ವರದಿ ಮಾಡಿವೆ. ಇವತ್ತು ಫಸ್ಟ್ ಟೈಮ್ ದರ್ಶನ್ ಗ್ಯಾಂಗ್ ರಕ್ತಪಾತದ ಬಗ್ಗೆ ಬೆಂಗಳೂರು ಪೊಲೀಸ್ ಆಯುಕ್ತ ದಯಾನಂದ್ ಮಾತಾಡಿದ್ರು.
ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ವರದಿಯಾಗಿರ್ತಕ್ಕಂಥ ಕೊಲೆ ಪ್ರಕರಣ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೆ ಒಟ್ಟು ಹದಿನೇಳು ಆರೋಪಿಗಳನ್ನು ಬಂಧಿಸಲಾಗಿದೆ. ತನಿಖೆ ಬೇರೆ ಬೇರೆ ಆಯಾಮಗಳಿಂದ ನಡೀತಾ ಇದ್ದು ಪ್ರತಿಯೊಂದು ವಿಷಯಕ್ಕೂ ಒಬ್ಬೊಬ್ಬ ಇನ್ಸ್ಪೆಕ್ಟರ್ಗಳನ್ನು ಡೆಪ್ಯೂಟ್ ಮಾಡಲಾಗಿದೆ. ಪ್ರಕರಣದ ಗಂಭೀರತೆಯನ್ನು ಮತ್ತು ಸೂಕ್ಷ್ಮತೆಯನ್ನು ಗಮನಿಸಿ ಪ್ರಕರಣದ ತನಿಖೆಯನ್ನು ಎಸಿಪಿ ಮಟ್ಟದ ಅಧಿಕಾರಿಗೆ ನೀಡಲಾಗಿದೆ. ಎಸಿಪಿ ವಿಜಯನಗರ ಅವರು ಈ ಪ್ರಕರಣದ ಸಂಪೂರ್ಣ ತನಿಖೆಯ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಕೊಲೆಯಾಗಿರ್ತಕ್ಕಂಥ ವ್ಯಕ್ತಿ, ಮೃತ ವ್ಯಕ್ತಿ ಏನಿದ್ದಾನೆ, ಇದೊಂದು ಅತ್ಯಂತ ಹೀನ ಮತ್ತು ಹೇಯ ಕೃತ್ಯ. ಬಹಳ ಒಂದು ದೌರ್ಜನ್ಯಪೂರ್ವಕವಾಗಿ ಕೆಲಸ ಈ ಕೃತ್ಯವನ್ನು ಮಾಡಲಾಗಿದೆ. ಯಾರು ಆರೋಪಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ ಅವರುಗಳಿಗೆ ಶಿಕ್ಷೆ ಆಗುವ ಹಾಗೆ ನಾವು ನೋಡ್ಕೊಳ್ಬೇಕಾಗ್ತದೆ. ಪ್ರಮುಖವಾಗಿ ಮೃತ ವ್ಯಕ್ತಿ ಮತ್ತು ಆತನ ಕುಟುಂಬದವರಿಗೆ ನಾವು ನ್ಯಾಯವನ್ನು ಒದಗಿಸಬೇಕಾಗ್ತದೆ. ತನಿಖೆಯ ವಿವರಗಳನ್ನು ನಾವು ಈ ಹಂತದಲ್ಲಿ ಹೇಳ್ಕೊಳ್ಳಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ನಿರ್ಲಕ್ಷ್ಯತನವಾಗಿದ್ದರೂ ಕೂಡ ಪ್ರಕರಣ ಸ್ವಲ್ಪ ಸಮಸ್ಯಾತ್ಮಕವಾಗಿ ಆಗ್ತಕ್ಕಂಥ ಸಂಭವ ಇತ್ತು. ಆದರೆ ಪೊಲೀಸ್ ಅಧಿಕಾರಿಗಳು ತಮಗೆ ಗೊತ್ತಿರೋ ಹಾಗೆ ಬಹಳ ಸಮರ್ಪಕವಾಗಿ, ಸಮಯ ಪ್ರಜ್ಞೆಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ತ್ವರಿತವಾಗಿ ಅವಶ್ಯ ದಾಖಲಾತಿಗಳನ್ನು ಅಥವಾ ಅವಶ್ಯ ಸಾಕ್ಷ್ಯದ ಆಧಾರಗಳನ್ನು ಬಹಳ ಶೀಘ್ರವಾಗಿ, ತೀವ್ರವಾಗಿ ಕಲೆಕ್ಟ್ ಮಾಡಿದ್ರಿಂದ ಈ ಪ್ರಕರಣ ಇವತ್ತು ಹೊರಗಡೆ ಬಂದಿರತಕ್ಕಂಥದ್ದು.
ಅಂದ್ಹಾಗೆ ದರ್ಶನ್ ಕ್ರೌರ್ಯದ ಬಗ್ಗೆ ಮಾಧ್ಯಮಗಳಲ್ಲಿ ಎಲ್ಲಾ ವರದಿಗಳು ಬರ್ತಿದೆ. ಆದರೂ ದರ್ಶನ್ ಅಭಿಮಾನಿಗಳು ಅಂತ ಕರೆಸ್ಕೊಳ್ಳೋ ಕೆಲವೇ ಕೆಲವು ಪುಡಾರಿಗಳು ಮಾಧ್ಯಮಗಳು ಪೊಲೀಸರನ್ನು ಪ್ರಶ್ನೆ ಮಾಡುತ್ತಿದ್ದಾರೆ. ಇದಕ್ಕೂ ಕಮಿಷನರ್ ಕ್ಲಾರಿಟಿ ಕೊಟ್ಟರು. ಡಿ ಗ್ಯಾಂಗ್ ಕ್ರೌರ್ಯದ ಕೇಸ್ಗೆ ಹತ್ತು ಸಾಕ್ಷಿದಾರರು. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧಿತರಲ್ಲದೆ ಇನ್ನೂ ಹಲವರ ವಿಚಾರಣೆ ನಡೆಸಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಇಪ್ಪತ್ತೆಂಟು ಜನರ ವಿಚಾರಣೆ ನಡೆಸಲಾಗಿದೆ. ಇದರಲ್ಲಿ ದರ್ಶನ್, ಪವಿತ್ರ ಸೇರಿ ಹದಿನೇಳು ಜನ ಆರೋಪಿಗಳನ್ನಾಗಿ ಮಾಡಿದ್ದಾರೆ. ಬಾಕಿ ಹನ್ನೊಂದು ಜನರಲ್ಲಿ ಹತ್ತು ಜನರನ್ನ ಸಾಕ್ಷಿಗಳನ್ನಾಗಿ ಪರಿಗಣಿಸಲಾಗಿದೆ. ಇದರಲ್ಲಿ ನಟ ಚಿಕ್ಕಣ್ಣ, ಗೋಡೌನ್ ಮಾಲೀಕ ಜಯಣ್ಣ ಪ್ರಮುಖ ಸಾಕ್ಷಿದಾರರು. ದರ್ಶನ್ ಮನೆಯಲ್ಲಿ ಮತ್ತೆ ಮಹಜರು. ಆರ್ಆರ್ ನಗರದಲ್ಲಿರುವ ದರ್ಶನ್ ನಿವಾಸದಲ್ಲೂ ಮಹಜರು ನಡೆಸಲಾಯಿತು. ನಂದೀಶ್, ಪವನ್, ಧನ್ರಾಜ್ ಮೂವರನ್ನ ದರ್ಶನ್ ನಿವಾಸಕ್ಕೆ ಕರೆತಂದ ಪೊಲೀಸರು ಮಹಜರು ನಡೆಸುತ್ತಿದ್ದಾರೆ. ಇದೇ ವೇಳೆ ಆರೋಪಿಯೊಬ್ಬರಿಗೆ ಸೇರಿದ ಬೈಕ್ ಜಪ್ತಿ ಮಾಡಲಾಗಿದೆ. ದರ್ಶನ್ಗೆ ಮೂವರು ಆರೋಪಿಗಳು ಆಪ್ತರು ಅಂತ ಗೊತ್ತಾಗಿದೆ. ಮೈಸೂರಲ್ಲಿ ದರ್ಶನ್ ಬಿಟ್ಟು ಸ್ಥಳ ಮಹಜರು. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಿಸಿದಂತೆ ಮೈಸೂರಿನಲ್ಲೂ ಸ್ಥಳ ಮಹಜರು ನಡೆಸಲಾಯಿತು. ಜೂನ್ ಒಂಬತ್ತರಂದು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ದರ್ಶನ್ ತಂಗಿದ್ರು. ಇಂದು ಹೋಟೆಲ್ಗೆ ಎ ಲೆವೆನ್ ನಾಗರಾಜ್ ಅಲಿಯಾಸ್ ನಾಗಾ ಹಾಗೂ ಎ ಟ್ವೆಲ್ ಲಕ್ಷ್ಮಣ್ ಅವರನ್ನ ಕರೆದುಕೊಂಡು ಬಂದ ಪೊಲೀಸರು ಸ್ಥಳ ಮಹಜರು ನಡೆಸಿದ್ದಾರೆ. ದರ್ಶನ್ ಫಾರ್ಮ್ ಹೌಸ್ ಮ್ಯಾನೇಜರ್ ಆತ್ಮಹತ್ಯೆ ಕೇಸ್. ಎರಡು ತಿಂಗಳ ಹಿಂದಿನ ಆತ್ಮಹತ್ಯೆ ಪ್ರಕರಣಕ್ಕೆ ಈಗ ಮರುಜೀವ. ಕೊಲೆ ಆರೋಪಿ ದರ್ಶನ್ಗೆ ಮೈಸೂರಿನ ಟಿ ನರಸೀಪುರದ ಹತ್ರ ಮಾತ್ರ ಫಾರ್ಮ್ ಹೌಸ್ ಇಲ್ಲ, ಬೆಂಗಳೂರಿನ ಆನೇಕಲ್ ಹತ್ರನೂ ಫಾರ್ಮ್ ಹೌಸ್ ಇದೆ. ಇದೇ ದರ್ಶನ್ ಫಾರ್ಮ್ ಹೌಸ್ನಲ್ಲಿ ಮ್ಯಾನೇಜರ್ ಆಗಿದ್ದ ಶ್ರೀಧರ್ ಅನ್ನೋ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಸಾಯೋ ಮುನ್ನ ನನ್ನ ಸಾವಿಗೆ ನಾನೇ ಕಾರಣ ಅಂತ ಡೆತ್ ನೋಟ್ ಬರೆದಿಟ್ಟಿದ್ದ, ವಿಡಿಯೋ ಕೂಡ ಮಾಡಿದ್ದ.
ನನಗೆ ಒಂಟಿತನ ತುಂಬ ಕಾಡ್ತಾ ಇದೆ. ನನಗೆ ಬದುಕಬೇಕು ಅನ್ನೋ ಆಸೆ ಇಲ್ಲ. ಅದಕ್ಕೋಸ್ಕರ ನಾನು ಸಾಯ್ತಾ ಇದ್ದೀನಿ ಇವತ್ತು. ನನ್ನ ಸಾವಿಗೆ ನಾನೇ ಕಾರಣ, ನನ್ನ ಸಾವಿಗೆ ಯಾರೂ ಕಾರಣ ಅಲ್ಲ. ದಯವಿಟ್ಟು ನನ್ನ ಸಾವಿನ ಒಂದು ಹಿನ್ನೆಲೆ ಇಟ್ಕೊಂಡು ದಯವಿಟ್ಟು ಯಾರಿಗೂ ತೊಂದರೆ ಕೊಡೋಕೆ ಹೋಗಬೇಡಿ.
ಎರಡು ತಿಂಗಳ ಹಿಂದೆ ಆಗಿದ್ದ ಶ್ರೀಧರ್ ಆತ್ಮಹತ್ಯೆ ಕೇಸ್ ಈಗ ರೀಓಪನ್ ಆಗೋ ಲಕ್ಷಣ ಕಾಣಿಸ್ತಿದೆ. ಇದಕ್ಕೆ ಕಾರಣ ಒನ್ಸ್ ಅಗೇನ್ ದರ್ಶನ್ ಅಂಡ್ ಆತನ gang. Darshan farm house manager Sridhar ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮದುವೆ ಆಗಿಲ್ಲ, ಮನೆ ಕಟ್ಟಿಲ್ಲ ಅಂತ ಜಿಗುಪ್ಸೆಯಿಂದ ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀನಿ ಅಂತ ಡೆತ್ ನೋಟ್ ಬರೆದು ವಿಡಿಯೋನು ಮಾಡಿದ್ದ. ದರ್ಶನ್ಗೆ ಸೇರಿದ್ದ ಆನೇಕಲ್ ಫಾರ್ಮ್ ಹೌಸ್ನಲ್ಲಿ ಏಪ್ರಿಲ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈ ಘಟನೆ ಆಗಿತ್ತು. ಈಗ ಮತ್ತೆ ಮ್ಯಾನೇಜರ್ ಶ್ರೀಧರ್ ಆತ್ಮಹತ್ಯೆಗೆ ಕಾರಣ ಏನಂತ ಹುಡುಕಾಟ ಶುರುವಾಗಿದೆ. ಎರಡು ತಿಂಗಳ ಹಿಂದಿನ ಕೇಸ್ ಫೈಲ್ ತರಿಸಿಕೊಂಡು ಪರಿಶೀಲನೆ ನಡೆಸುತ್ತಿದ್ದಾರೆ ಎಸ್ಪಿ ಮಲ್ಲಿಕಾರ್ಜುನ್ ಬಾಲದಂಡಿ. ಆತನೇ ಸತ್ತನ, ಕಿರುಕುಳ ಕೊಟ್ಟಿದ್ರಾ, ದರ್ಶನ್ ಪಾತ್ರ ಇತ್ತಾ, ಯಾರಾದ್ರೂ ಬಲವಂತವಾಗಿ ಡೆತ್ ನೋಟ್ ಬರೆಸಿದ್ರಾ ಇಲ್ವಾ ಅಂತ ದರ್ಶನ್ ಮ್ಯಾನೇಜರ್ ಆತ್ಮಹತ್ಯೆ ವಿಡಿಯೋ ಬಗ್ಗೆಯೂ ಪರಿಶೀಲನೆ ನಡೆಸುತ್ತಿದ್ದಾರೆ. ಅಗತ್ಯವಿದ್ದಲ್ಲಿ ದರ್ಶನ್ ಹೇಳಿಕೆ ದಾಖಲಿಸಲು ಪೊಲೀಸರು ಪ್ಲಾನ್ ಮಾಡಿದ್ದಾರೆ.
ಈತನಿಗೆ ಮೂವತ್ತೊಂಬತ್ತು ವರ್ಷ ಆಗಿತ್ತು, ಇನ್ನೂ ಮದುವೆ ಮಾಡಿರಲಿಲ್ಲ. ಹಿಂದೆ ಯಾವುದೋ ಒಂದು ಹುಡುಗಿಯ ವಿಚಾರಕ್ಕೆ ಈತ ನಮ್ಮ ಜೊತೆ ಜಗಳ ಮಾಡಿಕೊಂಡಿದ್ದ. ಅದಾದಮೇಲೆ ನಮ್ಮ ಜೊತೆ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ. ಇಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಈ ಪ್ರಕರಣದಲ್ಲಿ ಈಗಾಗಲೇ ನಾವು ಎಫ್ ಎಸ್ ಎಲ್ಗೆ ಎಲ್ಲ ಮಟೀರಿಯಲನ್ನು ಕಳಿಸಿದ್ದೀವಿ.
ನನಗೆ ಎರಡು ಮುಖ ಇದೆ, ಈ ಕಡೆ ಒಂದು ಆ ಕಡೆ ಒಂದು ಅಂತಿದ್ದ ದರ್ಶನ್ ಕರಾಳ ಮುಖಗಳು ಎರಡಲ್ಲ ಹತ್ತಾರು ಅನ್ನಿಸ್ತಿದೆ. ದರ್ಶನ್ ಗ್ಯಾಂಗ್ ಮೇಲೆ ಕಂಪ್ಲೀಟ್ ಚಾರ್ಜ್ ಶೀಟ್ ಆಗ್ತಿದ್ದು, ದರ್ಶನ್ ಕ್ರೂರತ್ವ ಹೇಗಿತ್ತು ಅನ್ನೋದನ್ನ ಶೀಘ್ರದಲ್ಲೇ ಕೋರ್ಟ್ಗೂ ಸಲ್ಲಿಕೆ ಮಾಡಲಿದ್ದಾರೆ. Bureau report, news eighteen Kannada.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.